ನಮಸ್ಕಾರ ಬಂಧುಗಳೇ, ಐಪಿಎಲ್ ಹರಾಜಿನಲ್ಲಿ 13ನೇ ವಯಸ್ಸಿನ ಹುಡುಗ ಕೋಟಿಗೆ ಸೇಲಾದ ಮಾಹಿತಿ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗುತ್ತಿದೆ ಎಂದು ಹೇಳಬಹುದು. ಹಾಗೆಯೇ ಈ ಹುಡುಗ ಯಾರು, ಕೋಟಿ ಹಣ ಕೊಟ್ಟು ಏಕೆ ಖರೀದಿಸಿದರು ಎಂದು ನೋಡೋಣ ಬನ್ನಿ. ಹೆಸರು ವೈಭವ್ ಸೂರ್ಯವಂಶಿ, ಬಿಹಾರದ ಹುಡುಗ. ಈ ಹುಡುಗ ರಾತ್ರೋರಾತ್ರಿ ಭಾರತದಲ್ಲಿ ಸಂಚಲನ ಮೂಡಿಸಿದ್ದಾರೆ. ಕೇವಲ 13ನೇ ವಯಸ್ಸಿಗೆ ಕೋಟ್ಯಾಧಿಪತಿಯಾಗಿದ್ದಾನೆ. ಹಾಗೆ ಐಪಿಎಲ್ನ ದೊಡ್ಡ ಕ್ರೀಡಾಕೂಟದಲ್ಲಿ ಅಂದರೆ ರಾಜಸ್ಥಾನ್ ರಾಯಲ್ಸ್ನಲ್ಲಿ ಈ ಹುಡುಗನನ್ನು ಖರೀದಿ ಮಾಡಿದ್ದಾರೆಂದು ಹೇಳಬಹುದು. ಈ ಹುಡುಗ ದೊಡ್ಡ ಹೆಸರು ಮಾಡಿದ್ದು ಆಸ್ಟ್ರೇಲಿಯಾ ವಿರುದ್ಧ ಅಂಡರ್-19 ಕ್ರಿಕೆಟ್ನಲ್ಲಿ. ಅಂದು ಕೂಡ ಟೆಸ್ಟ್ನಲ್ಲಿ ಕೇವಲ 58 ಎಸೆತಕ್ಕೆ ಬರೋಬ್ಬರಿ 104 ರನ್ ಹೊಡೆದಿದ್ದು ಅವತ್ತು ಆತ ಇಡೀ ಇಂಡಿಯಾಗೆ ಪ್ರಸಿದ್ಧಿಯಾಗಿದ್ದ ಎಂದು ಹೇಳಬಹುದು. ಹೀಗಾಗಿ ಆತನನ್ನು ಈ ಬಾರಿ ಐಪಿಎಲ್ನಲ್ಲಿ ಖರೀದಿ ಮಾಡಲಾಗಿದೆ. ಅದು ಕೂಡ ಕೋಟಿ ರೂಪಾಯಿಗೆ ಖರೀದಿ ಮಾಡಿದೆ. ರಾಜಸ್ಥಾನ್ ಗರಡಿಯಲ್ಲಿ ಬೆಳೆಯಲಿದ್ದಾನೆ, ಇನ್ನೂ ತುಂಬಾ ಭವಿಷ್ಯವಿದೆ. ಈ 13 ವರ್ಷದ ಹುಡುಗನ ಖರೀದಿ ಪ್ರಕ್ರಿಯೆ ಹೇಗೆ ಅನಿಸಿತು ಎಂದು ಕಮೆಂಟ್ ಮಾಡಿ. ಧನ್ಯವಾದಗಳು.